ನಮಸ್ಕಾರ ವೀಕ್ಷಕರೇ, BANGALORE NEWS 9ಗೆ ಸ್ವಾಗತ. ನಾನು ಸಂತೋಷ್ ನಾಟೇಕರ್. ವೀಕ್ಷಕರೇ, ಭಾಲ್ಕಿ ಪದೇ ಪದೇ ಕೈ ಕೊಡುತ್ತಿರುವ ವಿದ್ಯುತ್ ಸಮಸ್ಯೆಯಿಂದಾಗಿ ರೊಚ್ಚಿಗೆದ್ದ ರೈತರು ಭಾಲ್ಕಿ ಜೆಸ್ಕಾಂ ಕಚೇರಿಗೆ ಆಗಮಿಸಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಪಟ್ಟಣದಲ್ಲಿ ಈ ಒಂದು ಜರುಗಿದೆ. ವಿದ್ಯುತ್ ಸಮಸ್ಯೆ ಬೇಸತ್ತು ತಾಲೂಕಿನ ಡೋಣಗಾಪುರ ಗ್ರಾಮದ ರೈತರು ಜೆಸ್ಕಾಂ ಕಚೇರಿಗೆ ಆಗಮಿಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಡೋಣಗಾಪುರ ಗ್ರಾಮಕ್ಕೆ ಸರಿಯಾಗಿ ಸಮಯಕ್ಕೆ ವಿದ್ಯುತ್ ಸರಬರಾಜು ಮಾಡುತ್ತಿಲ್ಲ, ಇದರಿಂದ ರೈತರಿಗೆ ತೀವ್ರ ಸಮಸ್ಯೆ ಆಗುತ್ತಿದೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಲವು ಬಾರಿ ಅಧಿಕಾರಿಗಳಿಗೆ ಈ ಬಗ್ಗೆ ಸಮಸ್ಯೆ ತಿಳಿಸಿದ್ರು ಕೂಡ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೆಲವು ಕಾಲ ಕಚೇರಿಯಲ್ಲಿ ರೈತರ ಮಧ್ಯೆ ಹಾಗೂ ಅಧಿಕಾರಿಗಳ ಮಧ್ಯೆ ಒಂದು ಮಾತಿನ ಚಕಮಕಿ ಕೂಡ ನಡೆಯಿತು. ಟ್ರಾನ್ಸ್ಫಾರಂ ಬದಲಿಸಲು ಜೆಇ ರೈತರಿಂದ ಹಣ ಪಡೆಯುತ್ತಿದ್ದರೆ ಈ ಬಗ್ಗೆ ಮೇಲಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಸಹ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಜೆಸ್ಕಾಂ ಎಇ ಶಿವರಾಜ್ ಹಲ್ಬರ್ಗೆ ಅವರು ಪ್ರತಿಕ್ರಿಯೆ, ರೈತರ ಸಮಸ್ಯೆ ಪರಿಹಾರಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತಿದೆ. ಆದರೆ ರೈತರು ಏಕಾಏಕಿ ಕಚೇರಿಗೆ ಆಗಮಿಸಿ ಜೆಇ ನಾಗೇಶ್ ಅವರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರಿಗೆ ದೂರು ಸಲ್ಲಿಸಲಾಗುವುದು ಎಂದು ತಿಳಿಸಿದ್ದಾರೆ.
स्पेस, हाँ, स्पेस खत्म हो गया इसके बाद। ओके, अभी का ये नहीं कर क्या तो
जय कुमार।
वीडियो नहीं, मेरा पास स्पेस खत्म हो गया, पहले का मैं वीडियो कर लिया। मैं टाइम।
ನಾವು ಸಾಯಿಲತ್ತಿದ್ದೇವೆ ಕೊಟ್ಟು ಅಂದ್ರೆ ಪಗಾರ ತಗೊಂಡ್ ಮನೆ ಕೊಡ್ತೀರಿ ಸರ್. ಕೆಲಸ ಮಾಡ್ಬೇಕು ಒಂದಿನ ಒಂದು ಇಯರ್ ಆಯ್ತು, 1 ಇಯರ್ ಪೂರಾ ಸರ್.
ಅಲ್ಲಿ ಪೊಲೀಸ್ ಸ್ಟೇಷನ್
ನಮ್ಮ ಸರಿ ಮಾಡಿದೆವು, ಮೊದಲ ಸರಿ ಬರ್ರಿ ಅಂತ ಹೇಳಿದೆ ನಾವು. ಸರಿ ಬರ್ರಿ ಮೊದಲ ಸರಿ, ಎರಡನೇ ಸರಿ ಮಾಡಿದೆವು ಬರ್ರಿ. ನಮ್ಮ ಊರು ಅವ್ರೇರ ಬರ್ರಿ ಸರ್ ಅಂತ ಮುಂದೆ ಹಿಡಿದು ಫೋನ್ ಮಾಡಿದ್ದೇವೆ. ಬತ್ನಿ ಬಾಗ್ಲದು ಸರ್, ಎಲ್ಲರಿಗೂ ಅವ್ರಿಗೆ ಭೀ ಹೇಳಿದೆವು ಕಂಪ್ಲೀಟ್ ಮಾಡಿ, ಅವ್ರಿಗೆ ಮಾಡಿ 2 ತಿಂಗಳು ಆಯ್ತು, ಒಂದಿನ ಸರಿ ಮಾಡಿ.
ಈಗ ರಾತ್ರಿ ಹಾವು ಕಚ್ಚದ್ರೆ ಕೈಗೆ, ರಾತ್ರಿ ಹೋದ್ರೆ ಹಾವು ಕಚ್ಚ ಕೈಗೆ ಕರಿ ನೋಡಿ.
ಒಟ್ಟೆ ಲೈಟ್ ಬರಲ್ಲ.
ನೀವು ಮನ್ಸಿ ಮನೆ ಮಾಡ್ತೀರಿ, ರೈತರದ್ದೇನು ಜೀವ ಇಲ್ಲ. ರಾತ್ರಿ 5 ಬಂತು, 9 ಹೋಯ್ತು, ಬಂದು ಅಡ್ಡ 10 ಬಗ್ಗೆ ಹೋಯ್ತು, 10 ಬಗ್ಗೆ ಬಂತು. ಈ ಕಡೆ ಕೈ ಹಾವು ಕಚ್ಚದಿ ಹಾ ಮಾಡ್ಲಿ. ಮೊದಲ ನಂಬರ್ ರೊಕ್ಕ ಏನು ಬಾಕಿ ಒಂದ್ರ ತರಬೇಕು, 10 ಬಡ್ಡಿ ರೊಕ್ಕ ಕೊಡ್ತಾನ. ಕೇಳದೆ ಹುಡಿದಾಡ ಹೊಡಿತಾನೆ ಅವ್ನಿಗೆ, ಅವ್ನು ಕೈ ಮುಟ್ಟಲ್ಲ ಅಂತ ನೀವು ಹೊಡೆದ ಮಾಡೋದ ನಾದನದ ಅದು ಹೇಳಿ ತಿಂಬತ್ತದ ಮಂದಿ ಲಂಚ ತಗೊಳ್ತಾನ. ಟಿಸಿ ಬುಸ್ ಹೋಯ್ತು ಏನ್ರಿ, ಏನ್ ಬಿ ಆಗ್ಯದ ಹಂಗಾಗಿ ಹಿಂಗೈತೆ ರೊಕ್ಕ ತಗೊಳ್ತಾನ. ಹೋಯ್ ಬರೋ ಬಾರದ್ರ ಬರ್ ತಗೊಂಡ್ರ ನಮ್ಮ ಕಾಕಂಬಲ್ಲಿ ನಾವು ಬೀಜ ಮಾಡಿ ರೊಕ್ಕ ಕೊಟ್ಟಾನ್ರಿ ಅವ. ಇಂಥ ಇವ ಯಾವ ಜೈನ ಅಬ್ನಿ ಏನಂತೀರಿ ಇವನಿಗೆ? ಹಿಂಗೆ ಮಾಡೋದ್ ತರಿಕದೇನೋ ಒಂದು ಹೇಳ್ರಿ ನೀವು. ಮತ್ತೆ ನಮ್ಗೆ ಬರಲ್ಲ ಪೆಟ್ಟಿಗೆ ಅಂತ ಈಗ ಬಂದ ಹೋಗುವಂತಾನ ಮತ್ತೊಬ್ಬ ಇದು ಖಂಡ್ಯ ಹೇಳ್ರಿ. ಅವ ಏನಂದ್ರು ಮತ್ತೆ ನಾವು ಕೀಲಿ ಹಾಕ್ತಾನೆ ಬರ್ರಿ ನೋಡ ದಮ್ಮಿದ್ರ ಅವ ನಾವು ಹಿಂಗೆ ಮಕ್ಕಳಿಗೆ ಈ ನಮ್ಮನ್ನ ದನಕ್ಕೆ ನೀರು ಕುಡಿಯಾಕ ಬಿಡ್ರಿ ಅಂತ ಹೇಳಿದ್ರೆ ನಮ್ಮನ್ನ ಮಾತು ಇವ ಹೆಂಗ್ ಮಾಡ್ತ. ಈಗ ಇವ್ರು ನೋಡಿ, ಇವ್ರ ಹಾಲತ್ ನೋಡಿ, ಇವ್ರು ಮಾಡಾಕತ್ತ ಇವ್ರು ನೋಡಿ, ಇವ್ರ ಹಾಲತ್ ಇಂಥ ಮಾಡಾಕತ್ತ. ನೀವು ಡ್ಯೂಟಿ ಲಾಕ್ ಪಗಾರ ಹಂಡ್ರೆ ಮಕ್ಕಳ ಸಣ್ಣ ನಾವು ಮಂದಿ ಬೀಜ ಮಾರಾಕ ಕೊಟ್ಟ ನಾವು ಅರ್ಥ ಮಾಡ್ಕೊಡ್ತಾರ. ಒಣ ಒಂದು ಒಬ್ಬ ಒಂದು ಆಫೀಸರ್ ಇದ್ದಾನೆ, ನಮ್ಮನ್ನ ಮಾಡ್ತೀರಿ ನೀವು. ನಮ್ದೇನಿಲ್ಲ, ನಾವು ಒಕ್ಕಲಿಗೆ ಏನ್ ಬಿ ರೈತನ ಏನ್ ಬಿ ನಿಮಗ.
ಮಸ್ಕಿನ ಪಾಚು ಕೊಡ್ತಾ.
ಬೀಜ ಮಾರಕ ಕೊಟ್ಟಿದ್ದೇವೆ, ಬೀಜ ಮಾರಕ ಕೊಟ್ಟಿದ್ದೇವೆ, ಅರ್ಥ ಮಾಡ್ಕೊರಿ. ಅಂದ್ರೆ ಅದ ಸರ್ ಇಲ್ಲ
ಮಾತಾಡ್ಬೇಕು, ಮಾತಾಡಿ ಹೇಳ್ಬೇಕು. ಇಲ್ಲ ಒಂದ್ ಅರ್ಜಿ ಕೊಡ್ರಿ ಅವನ ಮೇಲೆ, ಅರ್ಜಿ ಕೊಟ್ಟು ಹೇಳ್ರಿ. ಜಗಳ ಮಾಡೋದು ತಪ್ಪದ, ಹೊಡೆಯೋದು ತಪ್ಪದ.
ಏನೇ ಹೇಳಿ ಹಾಲತ್ ನೋಡಿ, ಹಾಲತ್ ಇರೋದು. ಹಾ, ಮತ್ತ್ ತಗೊಂಡ್ರೆ ತಗೊಂಡ್ರಿ, ಕಲ್ಯಾಣ ಹೋಗಿ ಏನ್ ಸತ್ತಾಗಿ ಸಾಬಿ ಆಯ್ತದ. ಹಾಲತ್ ನೋಡ್ರಿ, ನೋಡ್ರಿ ಮಾಡ್ತಾನೆ.
ಮನುಷ್ಯ ಜಗಳ ಮಾಡೋ
ವ್ಯಾಲ್ಯೂ ಇಲ್ಲ ಸರ್.
ಅವ್ರಿಗೆ ನಡಿ ಅಂತ.
ನೀರಿಲ್ಲಪ್ಪ, 15 ನಿಮಿಷ ಕೊಡು ಅಂದ್ರೆ 7 ತಾಸು ಕೊಟ್ಟಿದ್ದು ಅಂತ ಹೇಳಿ ನೀರು ಕೊಡ್ಲತ್ತಾರ ನಮಗೆ. 15 ನಿಮಿಷ ಅನ್ಕೊಂಡು ನೀರಿನ ಸಲಕ ಕೊಟ್ಟಿಲ್ಲ ಅವರು. ಎಲ್ಲ ಕೆಟ್ಟು ಇದು ಮಾಡ್ತಾರೆ. ದನಗಳಿಗೆ ನೀರ್ ಸಮಸ್ಯೆ ಇದ್ದಿಲ್ಲ.
ಹೌದಾ, ಹೌದೀಗ ನೀರಿಲ್ಲ ರೀ ಸರ್, ಹೆಂಗ್ ಮಾಡ್ಬೇಕು?
ನಮ್ ದನಗಳು ಹೊಲ್ದಾಗ ಇರ್ತಾವ.
ನಾವು ಹಲವಾರು ಸಲ ಕಂಪ್ಲೇಂಟ್ ಕೊಟ್ಟಿದ್ದೆವು. JE ಅವರು ಯಾರು ರೈತರು ಫೋನ್ ಎತ್ತುತ್ತಾ ಇಲ್ಲ, ಕೆಲಸ ಸ್ಪಂದನೆ ಕೊಡ್ತಾ ಇಲ್ಲ. ರೈತರಂತೂ ಸಮಸ್ಯೆ ಈಟೆ ಇದೆ, ಮ್ಯಾಲಿನ ಬಿಸಿಲಿದೆ, ಮಳೆ ಇಲ್ಲ, ಬೆಳೆ ಇಲ್ಲ. ನಾವು ಕಂಗಾಲಾಗಿ ಎಲ್ಲ ನೂರಾರು ರೈತರು ಬಂದಿದ್ದೇವೆ. AW ಅವ್ರಿಗೆ ಹೇಳಿದ, ಇವಾಗ JE junior engineer ಕೆಲಸ ಮಾಡ್ತಾ ಇಲ್ಲ, ಯಾರ್ದು ಫೋನ್ ಎತ್ತಾ ಇಲ್ಲ. ವರ್ಷಗಟ್ಟಲೆ ನಮಗೆ ಸತಾಯಿಸ್ತಾ ಇದ್ದಾರೆ. ಪದೇ ಪದೇ ಒಬ್ಬ ರೈತ ಆತ್ಮಹತ್ಯೆ ಮಾಡಿಕೊಂಡು ಅಲ್ಲಿಗೆ ಹೊಲಕ್ಕೆ ಕರೆಸಿದೆವು. ಅಲ್ಲೇ ಸಾಂತ್ವನ ಮಾಡಿ ಅದು ಎಲ್ಲ ಬಗೆಹರಿದೆವು. ಅದಾದ ನಂತರ ಅದೇ ಚಾಳಿ ಮುಂದುವರಿಸ್ಯಾರ. ನಾವು ಆಕ್ರೋಶಗೊಂಡು ಎಲ್ಲ ರೈತರು ಬಂದು AW ಅವ್ರಿಗೆ, JE ಅವರಿಗೆ, ಲೈನ್ ಮ್ಯಾನ್ ಕೆಲಸ ಮಾಡತ್ತಾನ, AW ಮಾಡತ್ತಾನ, ಇವಾಗ JE ಮತ್ತಾರ ಏನೂ ಕೊಡ್ತಾ ಇಲ್ಲ. ಅದಕ್ಕೆ ನಾವು ಬಗೆಹರಿಸಿದ ಕೆಲಸ ಅಂತಂದು ಬಂದು ಮನವಿ ಮಾಡ್ಕೊಂಡಿದ್ದೆವು AW Shivarajappa ಅವ್ರಿಗೆ. ಇಷ್ಟೇ ನನ್ನ ವಿನಂತಿ. ಸರ್ಕಾರಕ್ಕೂ ವಿನಂತಿ ಮಾಡ್ತೇವೆ, ನಮ್ಮ ರೈತರಿಗೆ ತೊಂದರೆ ಕೊಡ್ಬೇಡ್ರಿ ಅಂತ. ಸರ್ಕಾರ ಹೆಸರು ಮೇಲೆ ಪ್ರಮಾಣ ವಚನ ತೊಗೊಂಡು ಅಧಿಕಾರ ಗಿಟ್ಟಿಸಿರಿ, ರೈತರಿಗೆ ಪದೇ ಪದೇ ಕೊಡ್ತಾ ಹೋಗ್ಬೇಡ್ರಿ ಅಂತ ನಾನು CM ಸಿದ್ದರಾಮಯ್ಯವ್ರಿಗೆ ನಾನು ಡೋಣಗಾಪುರ ಕಡೆಯಿಂದ ಮನವಿ ಮಾಡ್ಕೋತೀವಿ. ಮತ್ತು ನಮ್ಮದು ಶಾಸಕರು, ಮಂತ್ರಿ ಈಶ್ವರ್ ಖಂಡ್ರೆ ಅವರು, ಅವ್ರಿಗೆ ಭೀ ಮನವಿ ಮಾಡ್ಕೋತೀವಿ. ಏನದ ನಮ್ದು ಬಗೆಹರಿಸಿರಿ ರೈತರು ಅಂತ ಡೋಣಗಾಪುರ ಗ್ರಾಮಸ್ಥರ ಕಡೆಯಿಂದ ನಾನು ಮನವಿ ಮಾಡ್ಕೋತೀನಿ.
ಅವು ಬರಸ್ತಾನ ನೀವು ಹೋಗ್ಯದು ಬ್ಯಾಡ.